ಆದರ್ಶ ಗ್ರಾಮ ಭಾರತದ ಆತ್ಮವೇ ಹಳ್ಳಿಗಳು ಅಂದಿದ್ರು ಮಹಾತ್ಮ ಗಾಂಧೀಜಿಯವರು. ಹಳ್ಳಿಗಳ ಅಭಿವೃದ್ಧಿಯೇ ಭಾರತದ ಅಭಿವೃದ್ಧಿ ಅಂದವರು ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರು. ಹೀಗಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಆದರ್ಶ ಗ್ರಾಮ ಅನ್ನೋ ಮಹತ್ವಾಕಾಂಕ್ಷಿ ಯೋಜನೆ ಜಾರಿಗೆ ತಂದರು. ಪ್ರತಿಯೊಬ್ಬ ಸಂಸದರು ಒಂದೊಂದು ಗ್ರಾಮವನ್ನು ದತ್ತು ಸ್ವೀಕರಿಸಿ ಆ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು ಅನ್ನೋದು ಯೋಜನೆಯ ಸದುದ್ದೇಶ. ಮೋದಿಜಿಯವರ ಮಾರ್ಗದರ್ಶನದಲ್ಲಿ Bengaluru Central ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ PC Mohan ದತ್ತು ಸ್ವೀಕರಿಸಿದ ಗ್ರಾಮವೇ ಬೆಂಗಳೂರು ಪೂರ್ವ ತಾಲೂಕಿನ ಕಣ್ಣೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯರಪ್ಪನಹಳ್ಳಿ ಗ್ರಾಮ. ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ. ಶುದ್ಧ ನೀರು ಮಾನವನ ಬದುಕಿನ ಅತಿ ಅವಶ್ಯಕತೆಗಳಲ್ಲೊಂದು. ಇಂತಹ ಅವಶ್ಯಕತೆಯನ್ನು ಪೂರೈಸಿ ಯರಪ್ಪನಹಳ್ಳಿ ಗ್ರಾಮದ ಪ್ರತಿ ಮನೆಗೂ ಶುದ್ಧ ನೀರು ಒದಗಿಸುವ ಯೋಜನೆಗೆ ಮುನ್ನುಡಿ ಬರೆದರು ಸಂಸದ PC Mohan ರವರು. ಅತ್ಯಾಧುನಿಕ ತಂತ್ರಜ್ಞಾನದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಯರಪ್ಪನಹಳ್ಳಿಯಲ್ಲಿ ಸ್ಥಾಪಿಸಿದ್ದಾರೆ. ಈ ಮೂಲಕ ಗ್ರಾಮದ ಪ್ರತಿ ಮನೆಗೂ ಶುದ್ಧ ಕುಡಿಯುವ ನೀರು ತಲುಪುತ್ತಿದೆ. ಅತ್ಯಾಧುನಿಕ ಓವರ್ಹೆಡ್ ಟ್ಯಾಂಕ್ ನಿರ್ಮಾಣ. ಇನ್ನು ಗ್ರಾಮದಲ್ಲಿ ನೀರಿನ ಕೊರತೆ ಬಾರದಂತೆ ಎಚ್ಚರ ವಹಿಸಿದ ಸಂಸದರು ತಮ್ಮ ಅನುದಾನದ ಮೂಲಕ ಇಲ್ಲಿ ಬೃಹತ್ ಸಾಮರ್ಥ್ಯದ ಆಧುನಿಕವಾದ ಓವರ್ಹೆಡ್ ಟ್ಯಾಂಕರ್ ನಿರ್ಮಾಣ ಮಾಡಿಸಿದ್ದಾರೆ. ಸ್ವಚ್ಛತೆ, ನೈರ್ಮಲೀಕರಣವೇ ಆರೋಗ್ಯದ ಹೆಬ್ಬಾಗಿಲು. ಅದಕ್ಕಾಗಿ ಯರಪ್ಪನಹಳ್ಳಿಯಲ್ಲಿ ಸಂಸದ PC Mohan ತಮ್ಮ ಅನುದಾನದ ಮೂಲಕ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿದ್ದಾರೆ. ಮೋದಿಯವರ ಕನಸಾದ ಸ್ವಚ್ಛ ಭಾರತವನ್ನು ನನಸಾಗಿಸುವಲ್ಲಿ ಶ್ರಮಿಸಿದ್ದಾರೆ. ಯರಪ್ಪನಹಳ್ಳಿ ಗ್ರಾಮ ಸರ್ವ ಜನಾಂಗದ ಶಾಂತಿಯ ತೋಟ. ಎಲ್ಲ ವರ್ಗಗಳ ಅಭಿವೃದ್ಧಿಯ ನಿಟ್ಟಿನಲ್ಲಿ ಸಂಸದರಾದಂತಹ PC Mohan ರವರು ಇಲ್ಲಿ ನಿರ್ಮಾಣ ಮಾಡಿಸಿದ್ದೇ ಸಮುದಾಯ ಭವನ. ಎಲ್ಲ ಸೌಕರ್ಯಗಳನ್ನು ಒಳಗೊಂಡ ಈ ಸಮುದಾಯ ಭವನ ಯರಪ್ಪನಹಳ್ಳಿ ಗ್ರಾಮದ ಶೋಭೆ ಹೆಚ್ಚಿಸಿದೆ. ಇನ್ನು ಯರಪ್ಪನಹಳ್ಳಿಯಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಾಗಿಯೇ ಎದ್ದು ನಿಂತಿದ್ದು ರಂಗಮಂದಿರ. ರಂಗ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಈ ರಂಗಮಂದಿರ ನಿರ್ಮಾಣವಾಗಿದ್ದು, ಹೀಗೆ ಸಂಸದರ ಆದರ್ಶ ಗ್ರಾಮ ಯೋಜನೆಯ ಮೂಲಕ ಯರಪ್ಪನಹಳ್ಳಿ ಗ್ರಾಮವನ್ನು ದತ್ತು ಸ್ವೀಕರಿಸಿದ ಸಂಸದ PC Mohan ಹೆಸರಿಗೆ ತಕ್ಕಂತೆ ಯರಪ್ಪನಹಳ್ಳಿ ಇತರೆ ಗ್ರಾಮಗಳಿಗೆ ಆದರ್ಶವಾಗುವಂತೆಯೇ ಸರ್ವತೋಮುಖ ಅಭಿವೃದ್ಧಿಗೊಳಿಸಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಶಯ ಈಡೇರಿಸಿದ್ದಾರೆ.
उनके हिस्से का काम। हर घर मोदी, हर घर मोदी, हर घर मोदी।
ನೀರು ಜೀವಜಲ, ಮನುಷ್ಯನ ಬದುಕಿನ ನಿತ್ಯದ ಅವಶ್ಯಕತೆಗಳಲ್ಲಿ ಪ್ರಮುಖವಾದದ್ದೂ ಕೂಡ. ಅಶುದ್ಧ ಕುಡಿಯುವ ನೀರಿನ ಸಮಸ್ಯೆಯಿಂದಲೇ ಮನುಷ್ಯ ಸಾಂಕ್ರಾಮಿಕ ರೋಗಗಳಿಗೆ ತುತ್ತಾಗುತ್ತಾನೆ. ಹೀಗಾಗಿ PC Mohan ರವರು ಸಂಸದರಾಗಿ ಆಯ್ಕೆಯಾದ ನಂತರ ಮಾಡಿದ ಮೊದಲ ಕೆಲಸವೇ ನೀರಿನ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋದು. ಇದೇ ಹಿನ್ನೆಲೆಯಲ್ಲಿ ಜಾರಿಗೆ ಬಂದ ಯೋಜನೆಯೇ ಶುದ್ಧ ಕುಡಿಯುವ ನೀರಿನ ಘಟಕಗಳ ಸ್ಥಾಪನೆ. ಹೌದು, ಮೊದಲು ಎಲ್ಲೆಲ್ಲಿ ಜನ ಶುದ್ಧ ಕುಡಿಯುವ ನೀರಿಲ್ಲದೆ ಪರಿತಪಿಸ್ತಿದ್ರೋ ತಡಮಾಡದೆ ಸಂಸದರ ಕ್ಷೇತ್ರಾಭಿವೃದ್ಧಿ ನಿಧಿಯ ಮೂಲಕ ಶುದ್ಧ ಕುಡಿಯುವ ನೀರಿನ ಘಟಕಗಳ ಸ್ಥಾಪನೆಗೆ ಮುನ್ನುಡಿ ಬರದೇ ಬಿಟ್ರು PC Mohan ರವರು. PC Mohan ಕ್ಷೇತ್ರದ ಮನೆಮಗ. ಅವರಿಗೆ ಯಾವ್ಯಾವ ಪ್ರದೇಶಗಳಲ್ಲಿ ಎಂತೆಂತಹ ಸಮಸ್ಯೆಗಳು ಬಾಧಿಸುತ್ತಿವೆ ಅನ್ನೋದರ ಅರಿವಿತ್ತು. ಈ ನಿಟ್ಟಿನಲ್ಲಿ ಚಾಮರಾಜಪೇಟೆ ವ್ಯಾಪ್ತಿಯ ಛಲವಾದಿಪಾಳ್ಯ ಹಾಗೂ ರಾಯಪುರಂನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸಿದ್ರು. ಈ ಘಟಕಗಳಲ್ಲಿ ನಿತ್ಯ ಸಾವಿರಾರು ಮಂದಿ ಶುದ್ಧ ಕುಡಿಯುವ ನೀರು ಪಡೆಯುತ್ತಿದ್ದಾರೆ.
ಈ ಮುಂಚೆ ನಮಗೆ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಿರಲಿಲ್ಲ. ಕೊಳಚೆ ನೀರು ಕುಡಿಯೋ ನೀರಿನ ಜೊತೆ ಮಿಕ್ಸ್ ಆಗಿ ನಾವೆಲ್ಲ ಕುಡಿಬೇಕನ್ನೋ ಸನ್ನಿವೇಶ ಇತ್ತು. ಇವತ್ತಿನ ದಿನ ಯಾರೋ ಪ್ಲಾಂಟ್ ಬಂದಿದೆ ನಮ್ಮ ವಾರ್ಡ್ಗೆ. ಯಾರೋ ಪ್ಲಾಂಟಿಂದ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ನಮಗೆಲ್ಲ ಆಗಿದೆ. ಆ ನೀರನ್ನ ಕುಡಿದು ನಾವು ಆರೋಗ್ಯವಾಗಿದ್ದೀವಿ. ಇದಕ್ಕೆ ನಮ್ಮ ಸಂಸದರು ಅವ್ರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಚಾಮರಾಜಪೇಟೆ ಹಳೆ ಬೆಂಗಳೂರಿನ ಪ್ರಮುಖ ಪ್ರದೇಶ. ಇಲ್ಲಿ ನೀರಿನ ಕೊರತೆ ತೀವ್ರವಾಗಿ ಕಾಡುತ್ತಿತ್ತು. ಇದು ಸಂಸದರ ಗಮನಕ್ಕೆ ಬಂದ ತಕ್ಷಣ ಅವರು ಮಾಡಿದ ಕೆಲಸವೇ ಬೋರ್ವೆಲ್ ಮಂಜೂರು. ಹೌದು, ಅಷ್ಟೇ ಅಲ್ಲ, ಆ ಬೋರ್ವೆಲ್ಗೆ ಪಂಪ್ಸೆಟ್, ಪ್ಯಾನೆಲ್ ಬೋರ್ಡ್ ಹಾಕಿಸಿ ವಿದ್ಯುತ್ ಸೌಲಭ್ಯ ಕೊಡಿಸಿ ನೀರು ಚಿಮ್ಮುವಂತೆ ಮಾಡಿಬಿಟ್ರು. ಬೆಂಗಳೂರಿನ ಹೃದಯ ಭಾಗ ಗಾಂಧಿನಗರ ನಿತ್ಯ ಲಕ್ಷಾಂತರ ಜನರ ದಟ್ಟಣೆ ಇರೋ ಪ್ರದೇಶವಿದು. ಇಲ್ಲಿ ವಾಸಿಸುವವರ ಸಂಖ್ಯೆಯೂ ಹಾಗೆಯೇ ಇದೆ. ಅದು ಓಕಳಿಪುರಂನಲ್ಲಂತೂ ನೀರಿನ ಕೊರತೆ ತುಂಬಾನೇ ಇತ್ತು. ಇದು ಕೂಡ ಸಂಸದರ ಗಮನಕ್ಕೆ ಬಂತು. ಹೀಗಾಗಿ ಕೂಡಲೇ ಓಕಳಿಪುರಂನಲ್ಲಿ ಬೋರ್ವೆಲ್ ಕೊರೆಸಿ ಪಂಪ್ಸೆಟ್ ನೀಡಿ ಅದಕ್ಕೆ ಅಗತ್ಯ ವಿದ್ಯುದೀಕರಣ ಮಾಡಿ ಆಧುನಿಕ ಟ್ಯಾಂಕ್ ವ್ಯವಸ್ಥೆ ಮಾಡಿರೋದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಕಾರ್ಪೊರೇಷನ್ ವಾಟ್ರು ಅಂದರೆ ಕಾವೇರಿ ವಾಟ್ರು ವಾರಕ್ಕೆ 2 ದಿವಸ ಮಾತ್ರ ಬರ್ತಾಯಿತ್ತು. ಅದರಿಂದ ನಮಗೆ ನೀರಿನ ಸಮಸ್ಯೆ ತುಂಬ ಇತ್ತು, ತುಂಬಾ ತುಂಬ ಇತ್ತು. ಆದರೆ ಈ ಸಂಸದರ ಕೋಟಾಯಿಂದ ನಮಗೆ ಇಲ್ಲೊಂದು ಬೋರ್ವೆಲ್ ಹಾಕ್ಕೊಟ್ಟಿದ್ದಾರೆ. ಇದರಿಂದ ನಮಗೆ ಬಹಳ ಉಪಯೋಗ ಆಗಿದೆ. ನಾವು ವಾರದಲ್ಲಿ 2 ದಿವಸ 3 ದಿವಸ ನಾವು ಹೊರಗಡೆಯಿಂದ ಟ್ಯಾಕ್ಟ್ರಿಂದ ನೀರು ತರಿಸ್ತಾ ಇದ್ವಿ, ತುಂಬ ಖರ್ಚಾಗ್ತಾ ಇತ್ತು. ಇದೆಲ್ಲ ಸಹ ನಮಗೆ ಉಳಿತಾಯ ಆಗಿದೆ.
ನಾನು ಬಂದು ಇಲ್ಲೇ ಬಂದು 4 ವರ್ಷ ಆಯಿತು. ಅವಾಗೆಲ್ಲ ನೀರು ತುಂಬ ಕಷ್ಟ ಆಯಿತು. ಈಗ ನೀರಿಗೆ ಏನು ತೊಂದರೆ ಇಲ್ಲ. ನೀರಿದೆ, ಮೋಟ್ರ್ ಇದೆ, ಟ್ಯಾಂಕ್ ಇದೆ. ನೀರು ಯಾವಾಗ ಟೈಮ್ ಬರ್ತಾ ಇದೆ, ನೀರಿಗೆ ಅಂತ ಕಷ್ಟ ಇಲ್ಲ.
ಹೀಗೆ Bengaluru Central ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ PC Mohan ಕೇವಲ ಒಂದು ಪ್ರದೇಶವಲ್ಲದೆ ತಮ್ಮ ಕ್ಷೇತ್ರದಾದ್ಯಂತ ಸಂಚರಿಸಿ ಎಲ್ಲೆಲ್ಲಿ ನೀರಿನ ಸಮಸ್ಯೆಗಳಿವೆಯೋ ಅಲ್ಲೆಲ್ಲ ಬೋರ್ವೆಲ್, ಪಂಪ್ಸೆಟ್, ನಲ್ಲಿಗಳ ವ್ಯವಸ್ಥೆ ಮಾಡಿದ್ದಾರೆ.
ಇಷ್ಟೇ ಅಲ್ಲ, ಕ್ಷೇತ್ರದಲ್ಲಿ ಇನ್ನೂ ಹತ್ತಾರು ನೀರಾವರಿ ಕಾಮಗಾರಿಗಳು ಪ್ರಗತಿಯಲ್ಲಿದ್ದು ಅವುಗಳಿಗೆ ಅಗತ್ಯ ಸೌಲಭ್ಯ ಒದಗಿಸಿ ಪೂರ್ಣಗೊಳಿಸುವತ್ತ ಸಂಸದರು ಚಿತ್ತ ನೆಟ್ಟಿದ್ದಾರೆ. ಹೀಗೆ Bengaluru Central ಲೋಕಸಭಾ ಕ್ಷೇತ್ರದ ಸಂಸದರಾದ ಮೇಲೆ PC Mohan ರವರು ಎಲ್ಲೆಲ್ಲಿ ಯಾವ್ಯಾವ ಸೌಲಭ್ಯಗಳ ಕೊರತೆ ಇದೆಯೋ ಅವನ್ನೆಲ್ಲ ಪಟ್ಟಿ ಮಾಡಿಕೊಂಡು ಸಾರ್ವಜನಿಕರ ಅಗತ್ಯಕ್ಕೆ ಅನುಗುಣವಾಗಿ ಕ್ಷೇತ್ರದ ಅಭಿವೃದ್ಧಿ ಮಾಡುತ್ತಿದ್ದಾರೆ. ಈ ಮೂಲಕ ಜನ ಮೆಚ್ಚಿದ ಜನಪ್ರತಿನಿಧಿ ಅಂತಾನೆ ಸಾರ್ವಜನಿಕ ವಲಯದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಸುಂದರವಾದ ಕಟ್ಟಡಗಳು, ಸುಸಜ್ಜಿತವಾದ ಕೊಠಡಿಗಳು, ಸ್ವಚ್ಛಂದವಾಗಿ ವಿದ್ಯಾಭ್ಯಾಸದಲ್ಲಿ ತೊಡಗಿರುವ ಮಕ್ಕಳು, ಈ ಸಮೃದ್ಧ ಶೈಕ್ಷಣಿಕ ವಾತಾವರಣ ಕಂಡುಬಂದಿದ್ದು Bengaluru Central ಲೋಕಸಭಾ ಕ್ಷೇತ್ರದಲ್ಲಿ. ಹೌದು, ಈ ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿಯ ರೂವಾರಿಯೇ ಸಂಸದ PC Mohan ರವರು. PC Mohan Bengaluru Central Lok Sabha ಕ್ಷೇತ್ರದ ಜನ ಮೆಚ್ಚಿದ ಸಂಸದ. ತಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಶೈಕ್ಷಣಿಕ ಅಭಿವೃದ್ಧಿಗೆ ನೀಡಿರುವುದು ಅಮೂಲಾಗ್ರ ಕೊಡುಗೆ. ಶಿಕ್ಷಣ ಮಕ್ಕಳ ಜನ್ಮಸಿದ್ಧ ಹಕ್ಕು. ಮಗು ಸಂಸ್ಕಾರವಂತನಾಗಲು ವಿದ್ಯೆಯೇ ಮೂಲ. ಇದರ ಮೌಲ್ಯ ಅರಿತಿರುವ ಮೋಹನ್ ತಮ್ಮ ಕ್ಷೇತ್ರದಲ್ಲಿ ಹಲವು ಶೈಕ್ಷಣಾಭಿವೃದ್ಧಿಯ ಕಾರ್ಯಗಳನ್ನು ಮಾಡಿದ್ದಾರೆ. ಸಂಸದ PC Mohan ರವರು ಸರ್ವಜ್ಞನಗರ ವ್ಯಾಪ್ತಿಯ ನಾಗವಾರದ HBR ಲೇಔಟ್ನಲ್ಲಿ ನೂತನ ಪ್ರಾಥಮಿಕ ಶಾಲಾ ಕಟ್ಟಡ ನಿರ್ಮಿಸಿದ್ದಾರೆ. ಈ ಮೂಲಕ ಸುತ್ತಮುತ್ತಲ ಮಕ್ಕಳ ಶೈಕ್ಷಣಿಕ ಬದುಕಿಗೆ ಮಹತ್ವದ ಕೊಡುಗೆ ನೀಡಿದ್ದಾರೆ. ಇನ್ನು ಕಲ್ಯಾಣನಗರ ವ್ಯಾಪ್ತಿಯ ಕಾಚರಕನಹಳ್ಳಿಯಲ್ಲಿ ಹಲವು ವರ್ಷಗಳಿಂದ ಶಿಕ್ಷಣ ಸೇವೆ ಮಾಡುತ್ತಾ ಜನಪ್ರಿಯವಾಗಿರುವುದು ಜಯಗೋಪಾಲ ಗರೋಡಿಯ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ. ಈ ಶಾಲೆಗೆ ಸಂಸದರ ಅನುದಾನದಿಂದ PC Mohan ಸುಸಜ್ಜಿತ ಆಡಿಟೋರಿಯಂ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈ ಮೂಲಕ ಶಾಲಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಪ್ರೋತ್ಸಾಹ ದೊರೆತಿದೆ.
2005ನೇ ಇಸ್ವಿಲಿ ಬಡ ಮಕ್ಕಳಿಗಾಗಿ ಪ್ರಾರಂಭ ಮಾಡಿದಂತಹ ಶಾಲೆ. ಈ ಶಾಲೆಗೆ ಅನೇಕ ದಾನಿಗಳು, ಸಂಸದರು ಸಾಕಷ್ಟು ಅವರ ಶ್ರಮದಾನವನ್ನು ನೀಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಈ ಭಾಗದ ಬೆಂಗಳೂರು ಸೆಂಟ್ರಲ್ನ ಭಾಗದ ಸಂಸದರು ಈ ಶಾಲೆಗೆ ಸಾಕಷ್ಟು ಸಹಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಮಕ್ಕಳ ಅಭಿವೃದ್ಧಿಗಾಗಿ ಇವರೆಲ್ಲರೂ ಶ್ರಮವಹಿಸ್ತಕ್ಕಂಥದ್ದು ನಮಗೆ ಒಂದು ರೀತಿಯ ಹೆಮ್ಮೆಯ ಭಾವನೆ.
ಹಾಗೆ ರಾಜಾಜಿನಗರದ 2ನೇ ಬ್ಲಾಕ್ನಲ್ಲಿರುವಂತಹ ಪ್ರಸಿದ್ಧ ಶಿಕ್ಷಣ ಸಂಸ್ಥೆ ಶ್ರೀ ಬಸವೇಶ್ವರ ಎಜುಕೇಷನ್ ಇನ್ಸ್ಟಿಟ್ಯೂಟ್, ಇದಕ್ಕೂ ಸುಸಜ್ಜಿತ ಆಡಿಟೋರಿಯಂ ನಿರ್ಮಾಣಕ್ಕೆ ಅನುದಾನ ಮಾಡಿಕೊಟ್ಟ ಹೆಮ್ಮೆ Bengaluru Central ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ PC Mohan ರವರದ್ದು. ಶಿಕ್ಷಣ ವ್ಯವಸ್ಥೆ ಆಧುನಿಕವಾಗುತ್ತಿದೆ. ಅದಕ್ಕೆ ಅನುಗುಣವಾಗಿ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಕಲಿಕೆ ಅತ್ಯವಶ್ಯಕ. ಅಂತಹ ಶಿಕ್ಷಣ ಒದಗಿಸೋದಕ್ಕಾಗಿಯೇ ಸಂಸದರು ತಮ್ಮ ಅನುದಾನದಿಂದ 5 ಅತ್ಯಾಧುನಿಕ ಕಂಪ್ಯೂಟರ್ಗಳ ಕೊಡುಗೆ ನೀಡಿದ್ದಲ್ಲದೆ ಸುಸಜ್ಜಿತ ನೆಟ್ವರ್ಕಿಂಗ್ ವ್ಯವಸ್ಥೆ ಹಾಗೂ ಅಗತ್ಯ ಪೀಠೋಪಕರಣಗಳನ್ನು ಒದಗಿಸಿದ್ದಾರೆ.
ನಮ್ಮ ಕ್ಷೇತ್ರದಲ್ಲಿ ಸಾದಾಶ್ರೀ ಸಮಾಜ ಎಂಬ ಹಳೆಯ ಒಂದು ಶಾಲೆ. ಈ ಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಓದಿದ್ದಾರೆ. ಈಗ ಇಂದಿನ ಪೀಳಿಗೆಗೆ ಕಂಪ್ಯೂಟರೀಕರಣ ಎಷ್ಟು ಮುಖ್ಯವೋ ಆ ಕಂಪ್ಯೂಟರೀಕರಣವನ್ನು ಇವತ್ತು ಈ ಕ್ಷೇತ್ರದ ಸಂಸತ್ ಸದಸ್ಯರು ಒದಗಿಸಿಕೊಟ್ಟಿದ್ದಾರೆ. ಇದರಿಂದ ಅನೇಕ ಬಡ ವಿದ್ಯಾರ್ಥಿ ಮಕ್ಕಳಿಗೆ ಬಹಳ ಉಪಯೋಗ ಆಗ್ತದೆ.
ಸಮಾಜದಲ್ಲಿ ವಿಕಲಾಂಗರಿಗೆ ವಿಶೇಷ ಸೌಲಭ್ಯ ಅತೀ ಅಗತ್ಯ. ಇದಕ್ಕೂ ಆದ್ಯತೆ ಕೊಟ್ಟಿರುವ ಸಂಸದ PC Mohan ರವರು ಶೇಷಾದ್ರಿಪುರಂ ವ್ಯಾಪ್ತಿಯ ನೆಹರು ನಗರದಲ್ಲಿರುವಂತಹ ಅಂಧ ಮಕ್ಕಳ ಕರ್ನಾಟಕ ವೆಲ್ಫೇರ್ ಅಸೋಸಿಯೇಷನ್ಗೆ ನೂತನ ಕಟ್ಟಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಬಾಹ್ಯವಾಗಿ ಜಗತ್ತು ಕಾಣದ ಮಕ್ಕಳ ಆಂತರ್ಯದಲ್ಲಿ ಬೆಳಕನ್ನು ಹೊತ್ತಿಸಿದ್ದಾರೆ. ಇಷ್ಟೇ ಅಲ್ಲ, ಲಿಂಗರಾಜಪುರಂನಲ್ಲಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಮಗಾರಿ, ಕಾಮಾಕ್ಷಿಪುರದ ಪಿವಿಪಿ ಶಾಲೆ, ಬಿದರಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಸೇರಿದಂತೆ ಕ್ಷೇತ್ರದಲ್ಲಿ ಇನ್ನೂ ಹಲವು ಕಾಮಗಾರಿಗಳು ಪ್ರಗತಿಯಲ್ಲಿದ್ದು ಸದ್ಯದಲ್ಲೇ ಲೋಕಾರ್ಪಣೆಗೊಳ್ಳಲಿವೆ. ಇವೆಲ್ಲ ಸಮಗ್ರ ಅಭಿವೃದ್ಧಿಯ ಹರಿಕಾರ, ದೂರದೃಷ್ಟಿಯ ಸಂಸದರೆಂದೇ ಖ್ಯಾತರಾದ Bengaluru Central ಲೋಕಸಭಾ ಕ್ಷೇತ್ರದ ಸಂಸದರಾದ PC Mohan ರವರ ಶೈಕ್ಷಣಿಕ ಕೊಡುಗೆ. ಒಂದು ಸಮಾಜ ಸ್ವಸ್ಥವಾಗಿ ಬದುಕ ನಡೆಸಬೇಕು ಅಂದರೆ ಆ ಪ್ರದೇಶದಲ್ಲಿ ಉತ್ತಮ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಯೋಜನೆಗಳು ಅನುಷ್ಠಾನಕ್ಕೆ ಬರಬೇಕು. ಸಮಾಜದ ಅಭಿವೃದ್ಧಿಗಾಗಿ ಇಂತಹ ಯೋಜನೆಗಳನ್ನು ಜಾರಿಗೊಳಿಸುವ ಜವಾಬ್ದಾರಿ ಆಯಾ ಪ್ರದೇಶಗಳ ಜನಪ್ರತಿನಿಧಿಗಳಿಗಿರುತ್ತೆ. ಈ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುತ್ತಿರುವವರು Bengaluru Central ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ PC Mohan ರವರು. ತಮ್ಮ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಯನ್ನು ಗುರಿಯಾಗಿಸಿಕೊಂಡು ಕ್ಷೇತ್ರದ ಜನರು ಸ್ವಸ್ಥ ಬದುಕು ನಡೆಸಲು ಏನೆಲ್ಲ ಅಗತ್ಯಗಳಿವೆಯೋ ಅವೆಲ್ಲವನ್ನೂ ಮಾಡುತ್ತಿದ್ದಾರೆ ಈ ಜನಪ್ರಿಯ ಜನಪ್ರತಿನಿಧಿ. ಹೌದು, ಚಾಮರಾಜಪೇಟೆಯ ಛಲವಾದಿ ಪಾಳ್ಯದಲ್ಲಿ ಮಕ್ಕಳಿಗಾಗಿ ಸುಸಜ್ಜಿತವಾದ ಅಂಗನವಾಡಿ ಕಟ್ಟಡ ಕಟ್ಟಿಸಿಕೊಟ್ಟಿದ್ದಾರೆ. ಇವತ್ತು ಆರ್ಥಿಕವಾಗಿ ಹಿಂದುಳಿದಿರುವ ಕುಟುಂಬಗಳ ಮಕ್ಕಳು ಇಲ್ಲಿ ಆರಂಭಿಕ ಶಿಕ್ಷಣ ಪಡೆಯುತ್ತಿದ್ದಾರೆ. ಇನ್ನು ಹೆಚ್ಚಿನ ಜನಸಾಂದ್ರತೆ ಪ್ರದೇಶಗಳಲ್ಲೊಂದಾದ ಬಾಣಸವಾಡಿಯಲ್ಲೂ ಹೊಚ್ಚ ಹೊಸ ಅಂಗನವಾಡಿ ಕಟ್ಟಡ ಎದ್ದು ನಿಂತಿದ್ದು ಇವತ್ತು ಪುಟಾಣಿ ಮಕ್ಕಳ ಕಲರವದಿಂದ ತುಂಬಿ ತುಳುಕುತ್ತಿದೆ. ರಾಜ್ಯದ ಪ್ರಸಿದ್ಧ ಮಕ್ಕಳ ಆಸ್ಪತ್ರೆ ಅಂತಾನೆ ಪ್ರಸಿದ್ಧವಾಗಿರೋದು ಮಾರ್ಕೆಟ್ ಬಳಿ ಇರುವ ವಾಣಿವಿಲಾಸ ಆಸ್ಪತ್ರೆ. ನಿತ್ಯ ಇಲ್ಲಿಗೆ ಬರೋದು ಸಾವಿರಾರು ರೋಗಿಗಳು. ರೋಗಿಗಳ ಸಂಖ್ಯೆ ಹೆಚ್ಚಾದ್ರೆ ಸೌಲಭ್ಯಗಳು ಅಗತ್ಯವೂ ಹೆಚ್ಚಾಗುತ್ತಲ್ವಾ? ಹೀಗಾಗಿ ಇದನ್ನು ಮನಗಂಡ ಸಂಸದ PC Mohan ಆಸ್ಪತ್ರೆಯಲ್ಲಿ ಅತ್ಯಾಧುನಿಕವಾದ ಮಕ್ಕಳ ಐಸಿಯು, ವೆಂಟಿಲೇಟರ್ಸ್, ಮಕ್ಕಳ ಆರೋಗ್ಯ ತಪಾಸಣೆ ಮಾಡುವ ಆಧುನಿಕ ಯಂತ್ರಗಳನ್ನು ತಮ್ಮ ಅನುದಾನದ ಮೂಲಕ ಆಸ್ಪತ್ರೆಗೆ ಒದಗಿಸಿದ್ರು. ಇವತ್ತು ಸಾವಿರಾರು ರೋಗಿಗಳು ಇವುಗಳ ಉಪಯೋಗ ಪಡೆಯುತ್ತಿದ್ದಾರೆ. ಹಾಗೆ ವಾಣಿವಿಲಾಸ ಆಸ್ಪತ್ರೆಗೆ ಅಗತ್ಯವಿದ್ದ ಕಟ್ಟಡ ಕಾಮಗಾರಿಗೂ ಅನುದಾನ ಒದಗಿಸಿದ್ದಾರೆ.
ಹೀಗೆ Bengaluru Central ಲೋಕಸಭಾ ಕ್ಷೇತ್ರದ ಜನರ ಸ್ವಾಸ್ಥ್ಯ ರಕ್ಷಣೆ, ಆರೋಗ್ಯ ಯೋಜನೆಗಳು ಹಾಗೂ ಕುಟುಂಬ ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತಂದಿರುವ ಶ್ರೇಯಸ್ಸು ಸಂಸದ ಪಿಸಿ ಮೋಹನ್ಗೆ ಸಲ್ಲಬೇಕು. ಹೀಗೆ PC Mohan Bengaluru Central Lok Sabha ಕ್ಷೇತ್ರದ ಅಭಿವೃದ್ಧಿಗಾಗಿ ಮನೆ ಮಗನಂತೆ ಕೆಲಸ ಮಾಡುತ್ತಿದ್ದು ಜನ ಮೆಚ್ಚಿದ ಸಂಸದ ಅಂತಾನೆ ಪ್ರಸಿದ್ಧರಾಗಿದ್ದಾರೆ. ಇವತ್ತಿನ ಆಧುನಿಕ ಸಮಾಜದ ಅಭಿವೃದ್ಧಿಯ ಮಾನದಂಡ ನಿರ್ಧಾರವಾಗೋದು ಇಲ್ಲಿರೋ ಸಾಮಾಜಿಕ ಸೌಲಭ್ಯಗಳ ಆಧಾರದ ಮೇಲೆ. ಸಾರ್ವಜನಿಕ ಬದುಕಿಗೆ ಅನುಕೂಲವಾಗಲು ಉದ್ಯಾನವನಗಳು, ಯೋಗ ಕೇಂದ್ರ, ಜಿಮ್, ಲೈಬ್ರರಿಗಳು, ಹಾಸ್ಟೆಲ್ ವ್ಯವಸ್ಥೆ, ಸಮುದಾಯ ಭವನಗಳು, ಹೀಗೆ ಈ ಎಲ್ಲ ಸೌಲಭ್ಯಗಳು ಅಗತ್ಯ. ಇಂತಹ ಎಲ್ಲ ಅಗತ್ಯ ವ್ಯವಸ್ಥೆಗಳನ್ನು ಒಡಲೊಳಗೆ ತುಂಬಿಕೊಂಡು ಜನರ ಸ್ವಚ್ಛಂದ ಬದುಕಿಗೆ ನಾಂದಿ ಹಾಡಿರೋದು Bengaluru Central ಲೋಕಸಭಾ ಕ್ಷೇತ್ರ. ಇದರ ರೂವಾರಿಯೇ ಸಂಸದ PC Mohan ರವರು. ಬೆಂಗಳೂರಿನಲ್ಲಿ ಪುಸ್ತಕ ಪ್ರೇಮಿಗಳಿಗೇನೂ ಕಮ್ಮಿ ಇಲ್ಲ. ಇಂಥವರ ಅನುಕೂಲಕ್ಕಾಗಿಯೇ ಸಂಸದರಾದಂತಹ PC Mohan ರವರು ಸುಸಜ್ಜಿತವಾದಂತಹ ಲೈಬ್ರರಿಗಳನ್ನು ನಿರ್ಮಿಸಿದ್ದಾರೆ. ಜನರಲ್ಲಿ ಓದನ್ನು ಪ್ರೋತ್ಸಾಹಿಸಲು ಹೆಚ್ಚಿನ ಆದ್ಯತೆ ಕೊಟ್ಟಿರುವಂತಹ ಸಂಸದರು ರಾಜಾಜಿನಗರ ವ್ಯಾಪ್ತಿಯ ಪ್ರಕಾಶ್ ನಗರದಲ್ಲಿ ಆಧುನಿಕ ಲೈಬ್ರರಿ ನಿರ್ಮಾಣ ಮಾಡಿಸಿದ್ರು. ಇವು ಸಾರ್ವಜನಿಕರ ಜ್ಞಾನದಾಹ ತಣಿಸುತ್ತಿವೆ. ವಿಶೇಷ ಅಂದ್ರೆ ಇಲ್ಲಿ ಹಿರಿಯ ನಾಗರಿಕರಿಗೆ ಹೆಚ್ಚಿನ ಆದ್ಯತೆ ಇದೆ.
ಮುಂಚೆ ನಾನು ಲೈಬ್ರರಿ ಹೋಗಬೇಕಂದ್ರೆ ತುಂಬ ದೂರ ಇತ್ತು, ರಾಜಾಜಿನಗರಲ್ಲಿತ್ತು. ಸೊ ಇವಾಗ ನನಗೆ ಹತ್ತಿರ ಆಗಿದೆ. ಇಲ್ಲಿ ತುಂಬ ಚೆನ್ನಾಗಿ ಫೆಸಿಲಿಟೀಸ್ ಎಲ್ಲ ಇದೆ, ನನಗೆ ಬೇಕಾಗಿರೋ ಬುಕ್ಸ್ ಎಲ್ಲ ಇದೆ, ಓದ್ಕೊಳ್ಳೋಕೆ ವಿಶಾಲವಾಗಿದೆ. ಆಮೇಲೆ ಯಾವಾಗಲೂ ಸೈಲೆಂಟ್ ಆಗಿರುತ್ತೆ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿ ಓದ್ಕೋಬೋದು.
ಇನ್ನು ಯೋಗ, ಇದು ಜಗತ್ತಿಗೆ ಭಾರತ ಕೊಟ್ಟ ಅದ್ಭುತ ಕೊಡುಗೆ. ನರೇಂದ್ರ ಮೋದಿಯವರ ಯೋಗ ಭಾರತ ಕನಸನ್ನು ನನಸಾಗಿಸುವ ನಿಟ್ಟಿನಲ್ಲಿ ಸಂಸದ PC Mohan ಸ್ಥಾಪಿಸಿದ್ದು ಪ್ರಶಾಂತವಾದ ಯೋಗ ಕೇಂದ್ರ. ಹಾಗೆ ಮಹಿಳೆಯರಿಗಾಗಿಯೇ ವಿಶೇಷ ಜಿಮ್ ವ್ಯವಸ್ಥೆ ಕೂಡ ಕಲ್ಪಿಸಿದ್ದಾರೆ. ಸಮಾನವಾಗಿ ಸಮುದಾಯಗಳ ಅಭಿವೃದ್ಧಿಯ ಆಶಯ ಸಂಸದ PC Mohan ರದ್ದು. ಹೀಗಾಗಿ ಓಕಳಿಪುರಂನಲ್ಲಿರುವಂತಹ ಕರ್ನಾಟಕ ಸೇಂಗುದಾರ್ ಸಂಘಕ್ಕೆ ಸಾರ್ವಜನಿಕ ಸೌಲಭ್ಯಗಳಿಗಾಗಿ ಅವರು ನಿರ್ಮಿಸಿಕೊಟ್ಟಿದ್ದು ನೂತನ ಕಟ್ಟಡ. ಇನ್ನು ಸಾರ್ವಜನಿಕರ ಹೆಚ್ಚಿನ ಅನುಕೂಲಕ್ಕಾಗಿ ಓಕಳಿಪುರಂನ ಲಕ್ಷ್ಮಣರಾವ್ ಪಾರ್ಕ್ಗೆ ಇನ್ನಷ್ಟು ಸೌಲಭ್ಯಗಳನ್ನು ಕಲ್ಪಿಸಿ ಮೇಲ್ದರ್ಜೆಗೇರಿಸಿದ್ರು. ಹಾಗೆ ವಸಂತನಗರಕ್ಕೂ ಪಾರ್ಕ್ ಕಾಯಕಲ್ಪ ಕಲ್ಪಿಸಿ ನೂತನ ಸೌಲಭ್ಯಗಳಿಂದ ಮೇಲ್ದರ್ಜೆಗೇರಿಸಿದ್ರು. ಇದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದ್ದು, ಜನರು ಈ ಪಾರ್ಕ್ನಲ್ಲಿ ಎಂದಿಗಿಂತ ಉತ್ಸಾಹಿತರಾಗಿ ವಾಕಿಂಗ್, ಜಾಗಿಂಗ್, ವ್ಯಾಯಾಮ ಮಾಡುತ್ತಾ ಉಲ್ಲಾಸಿತರಾಗಿದ್ದಾರೆ. ಹೀಗೆ ಬೆಂಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾದ PC Mohan ತಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅಗತ್ಯವಾದ ಎಲ್ಲ ಸಾಮಾಜಿಕ ಸೌಲಭ್ಯಗಳನ್ನು ಕಲ್ಪಿಸಿ ತಮ್ಮ ಕ್ಷೇತ್ರವನ್ನು ಮಾದರಿ ಲೋಕಸಭಾ ಕ್ಷೇತ್ರವನ್ನಾಗಿಸಲು ಶ್ರಮಿಸುತ್ತಿದ್ದಾರೆ.
ಬೆಂಗಳೂರು ಲೋಕಸಭಾ ಕ್ಷೇತ್ರದ ಸಂಸದ PC Mohan ನಿಜಕ್ಕೂ ಸಹೃದಯಿ, ಸಾಮಾಜಿಕ ಕಳಕಳಿಯ ಸಂಸದರೆಂದೇ ಪ್ರಸಿದ್ಧಿ ಪಡೆದಿದ್ದಾರೆ. ತಮ್ಮ ಕ್ಷೇತ್ರವಲ್ಲದೆ ಬೇರೆಡೆಯೂ ಹಲವಾರು ಸೇವಾ ಕಾರ್ಯಗಳನ್ನು ನಡೆಸಿರುವಂತಹ ಮೋಹನ್ ರವರು ಕಳೆದ ವರ್ಷ ಕೊಡಗಿನಲ್ಲಿ ಸಂಭವಿಸಿದ ಭೀಕರ ಜಲಪ್ರಳಯದ ಸಂತ್ರಸ್ತರಿಗೆ ಕೊಡುಗೆಯಾಗಿ ನೀಡಿದ್ದು 25 ಲಕ್ಷ ರೂಪಾಯಿಗಳನ್ನು. ಹೌದು, ಕೂಡಲೇ ಅವರ ನೋವಿಗೆ ಸ್ಪಂದಿಸಿದ PC Mohan ಭೀಕರ ಮಳೆಗೆ ತಮ್ಮ ಬದುಕುಗಳನ್ನೇ ಕಳೆದುಕೊಂಡಿದ್ದ ಕೊಡಗಿನ ಸಂತ್ರಸ್ತರಿಗೆ ಸಹಾಯಧನ ಒದಗಿಸಿ ಅವರ ಜೀವನಕ್ಕೆ ಆಸರೆಯಾದರು. ಹೀಗೆ ಎಲ್ಲ ವರ್ಗಗಳ, ಎಲ್ಲ ಸಮುದಾಯಗಳ, ಎಲ್ಲ ರೀತಿಯ ಸರ್ವತೋಮುಖ ಅಭಿವೃದ್ಧಿಯ ದೂರದೃಷ್ಟಿಯೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ಸಂಸದ PC Mohan ನಿಜಕ್ಕೂ ಮಾದರಿ ಸಂಸದ. ಬೆಂಗಳೂರು ಸಿಕ್ಕಾಪಟ್ಟೆ ವೇಗವಾಗಿ ಬೆಳೀತಿದೆ. ಅದಕ್ಕೆ ಅನುಗುಣವಾಗಿ ಸೌಲಭ್ಯಗಳು ಕಲ್ಪಿಸೋದು ಅತೀ ಅಗತ್ಯ. ಇಂತಹ ಅಗತ್ಯ ಪೂರೈಸೋ ಜವಾಬ್ದಾರಿ ಇರೋದು ಆಯಾ ಕ್ಷೇತ್ರದ ಜನಪ್ರತಿನಿಧಿಗಳ ಮೇಲೆ. ಈ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿಭಾಯಿಸುತ್ತಿರೋದು Bengaluru Central ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದ PC Mohan ರವರು. ತಮ್ಮ ಕ್ಷೇತ್ರದ ಸಾರ್ವಜನಿಕರಿಗೆ ಟ್ರಾಫಿಕ್ ಕಿರಿಕಿರಿ ತಪ್ಪಿಸೋ ನಿಟ್ಟಿನಲ್ಲಿ PC Mohan ಕೈಗೊಂಡ ಕಾಮಗಾರಿಯೇ ಸಬ್ ಅರ್ಬನ್ ರೈಲ್ವೆ ಅಭಿವೃದ್ಧಿ. ಇದರ ಫಲವೇ ಆಧುನಿಕವಾಗಿ ನಿರ್ಮಾಣವಾಗಿರೋ ಹೂಡಿ ರೈಲು ನಿಲ್ದಾಣ. ನಿತ್ಯ ಹೂಡಿ ಸುತ್ತಮುತ್ತಲ ಪ್ರದೇಶಗಳಿಂದ ಸಾವಿರಾರು ಮಂದಿ ಪ್ರಯಾಣಿಕರು ಬೆಂಗಳೂರಿನಾದ್ಯಂತ ಕೆಲಸ ಕಾರ್ಯಗಳ ನಿಮಿತ್ತ ಓಡಾಡ್ತಾ ಇದ್ರು. ಇವರಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಹೂಡಿಯಲ್ಲಿ ಶೀಘ್ರವಾಗಿ ರೈಲು ನಿಲ್ದಾಣ ಸ್ಥಾಪಿಸಿದ ಸಂಸದರು ಹಲವು ರೈಲು ಗಾಡಿಗಳ ನಿಲುಗಡೆ ಮಾಡಿಸಿದ್ರು. ಈಗ ಹೂಡಿಯಿಂದ ಪ್ರತಿದಿನ ಸಾವಿರಾರು ಮಂದಿ ಅನಾಯಾಸವಾಗಿ ರೈಲುಗಳಲ್ಲಿ ಪಯಣಿಸುತ್ತಿದ್ದಾರೆ. ಹಾಗೆ ಈ ರೈಲು ನಿಲ್ದಾಣ ITPLಗೆ ಅತ್ಯಂತ ಸನಿಹದಲ್ಲಿರುವಂತಹ ಕಾರಣ ಇಲ್ಲಿಗೆ ಉದ್ಯೋಗ ಅರಸಿ ಬರುವವರಿಗಂತೂ ಹೆಚ್ಚಿನ ಪ್ರಯೋಜನವಾಗಿದೆ. ಇಲ್ಲಿ ಪ್ರಯಾಣಿಕರ ಸುರಕ್ಷತೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಿರುವ ಸಂಸದರು ರೈಲ್ವೆ ಹಳಿಗಳ ಮೇಲೆ ಫುಟ್ ಬ್ರಿಡ್ಜ್ ಅನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಹಾಗೆ ಪ್ರಯಾಣಿಕರ ಅನುಕೂಲಕ್ಕಾಗಿ ಪಬ್ಲಿಕ್ ಟಾಯ್ಲೆಟ್ ವ್ಯವಸ್ಥೆಯನ್ನೂ ಮಾಡಿದ್ದಾರೆ. ನಿತ್ಯ ಸಾವಿರಾರು ಮಂದಿ ಪ್ರಯಾಣಿಕರು ಈ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ.
ಇಲ್ಲಿ ಪ್ಲಾಟ್ಫಾರ್ಮ್ ಎಲ್ಲ ಇರಲಿಲ್ಲ, ಬಟ್ ಬೇಸಿಕ್ ಫೆಸಿಲಿಟೀಸ್ ಇರಲಿಲ್ಲ. ಮಳೆ ಬಂದರೆ ಅಥವಾ ಬಿಸಿಲು ಬಂದರೆ ಇಲ್ಲಿ ನಿಂತ್ಕೊಳ್ಳೋ ಒಂದು ಫೆಸಿಲಿಟೀಸ್ ಇರಲಿಲ್ಲ. ಬಟ್ ಇವಾಗ ಒಂದು 2-3 ಶಟರ್ಸ್ ಇಲ್ಲ ಆಗಿದೆ. ಆಮೇಲೆ ಇಲ್ಲೊಂದು ಸ್ವಲ್ಪ ಕ್ಲೀನ್ನೆಸ್ಸು ಕೂಡ ಆಗಿದೆ.
ಮೆಜೆಸ್ಟಿಕ್ ಸಿಟಿ ರೈಲು ನಿಲ್ದಾಣದಲ್ಲಿ ಪ್ರಯಾಣಿಕರ ಅನುಕೂಲಕ್ಕಾಗಿ ಸೂಕ್ತ ಆಸನ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಹೀಗೆ ರೈಲ್ವೆ ಹಾಗೂ ಸಾರ್ವಜನಿಕ ಸಂಚಾರಕ್ಕೆ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲು ಸಂಸದ PC ಮೋಹನ್ರ ಯೋಗದಾನ ಅಪಾರ. ಕ್ರೀಡೆ ಮಾನವನ ದೈಹಿಕ ಸ್ವಾಸ್ಥ್ಯಕ್ಕೆ ಪೂರಕ. ದೈಹಿಕ ಚಟುವಟಿಕೆಗಳನ್ನು ಉತ್ತೇಜಿಸಿ ಮನೋಲ್ಲಾಸವನ್ನು ನೀಡುತ್ತೆ ಕ್ರೀಡೆ. ಇಂತಹ ಚಟುವಟಿಕೆಗಳಲ್ಲಿ ಹೆಚ್ಚಿನ ಯುವ ಸಮೂಹ ಪಾಲ್ಗೊಳ್ಳಲಿ, ಸಶಕ್ತ ಯುವ ಭಾರತ ನಿರ್ಮಾಣವಾಗಲಿ ಅಂತ ಸಂಸದರಾದಂತಹ PC Mohan ರವರು ತಮ್ಮ ಕ್ಷೇತ್ರದಲ್ಲಿ ಕ್ರೀಡಾ ಚಟುವಟಿಕೆಗಳಿಗೆ ಪೂರಕವಾದ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ. ಚಾಮರಾಜಪೇಟೆಯ ಆಜಾದ್ ನಗರದಲ್ಲಿ ಸಂಸದ PC Mohan ನೇತೃತ್ವದಲ್ಲಿ ಮಲ್ಟಿ ಜಿಮ್ ಸ್ಥಾಪನೆಯಾಗಿದೆ. ಇವತ್ತು ಇದರ ಪ್ರಯೋಜನ ಪಡೆಯುತ್ತಿರೋದು ಸಾವಿರಾರು ಮಂದಿ. ಇನ್ನು ವೆನ್ಲಾಕ್ ಆಸ್ಪತ್ರೆಯ ಹತ್ತಿರ ಯೋಗಾಸಕ್ತರಿಗಾಗಿ ಕಾರ್ಯನಿರ್ವಹಿಸುತ್ತಿರುವುದು ಸುಂದರ ಸುಸಜ್ಜಿತವಾದ ಯೋಗ ಕೇಂದ್ರ. ಇದು ಸಂಸದರದ್ದೇ ಕೊಡುಗೆ.
ಚಾಮರಾಜಪೇಟೆಯ ಕನ್ನಿಯರ ಕಾಲೋನಿಯಲ್ಲಿ ಬ್ಯಾಡ್ಮಿಂಟನ್ ಕೋರ್ಟ್ ಆಧುನಿಕವಾಗಿ ನಿರ್ಮಾಣವಾಗುವುದರ ಹಿಂದೆ ಸಂಸದ ಪಿಸಿ ಮೋಹನ್ರ ಯೋಗದಾನವಿದೆ.
ಈ ಥರ ಕೋರ್ಟು ನಮಗೆ ತುಂಬ ಚೆನ್ನಾಗಿದೆ. ಕೋರ್ಟಿನ ಬಗ್ಗೆ ಅಂತೂ ಎಲ್ಲೂ ಏನು ಕಾಮೆಂಟ್ಸ್ ಇಲ್ಲದೆ ಇರೋ ಥರ ಅಷ್ಟು ಚೆನ್ನಾಗಿದೆ. ಮತ್ತು ಕೋರ್ಟು ಫ್ಲೋರ್ ಕೂಡ ಬ್ಯೂಟಿಫುಲ್ ಆಗಿದೆ. ಫ್ಲೋರ್ ಪೀರಿಯಾಡಿಕಲ್ ಮೈಂಟೆನೆನ್ಸು ತುಂಬ ಚೆನ್ನಾಗಿದೆ.
ವಿಶೇಷ ಏನಂದರೆ ಇದರಲ್ಲಿ ನಮಗೆ ಒಂದು ಉತ್ತಮವಾದಂಥ ವುಡನ್ ಕೋರ್ಟು, ಲೈಟಿಂಗ್ಸು, ಕುಡಿಯೋಂಥ ವಾಟರ್ ಆಗಿರ್ಬೋದು, ಮಕ್ಕಳು ಬ್ಯಾಟ್ ಇಡೋದಕ್ಕೆ ರ್ಯಾಕ್ಸು, ಮತ್ತು ಮಕ್ಕಳು ಆಟ ಆಡಿ ಹೋದ್ಮೇಲೆ ಹೋದಾಗ ಬೆವರು ಬಂದಾಗ ಅವ್ರಿಗೆ ಸ್ನಾನ ಮಾಡೋಕ್ಕೆ ಅಂತ ಗೀಝರ್ ಹಾಕ್ಕೊಟ್ಟಿದ್ದಾರೆ. ಮತ್ತು ಈ ಚಾಮರಾಜಪೇಟೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯೋಂಥ ಮಕ್ಕಳಿಗೆ ಉತ್ತಮ ತರಬೇತಿ ನೀಡಲಾಗ್ತಾ ಇದೆ.
ಇನ್ನು ಬೆಂಗಳೂರಿನ ಜನರು ಬೆಳಗ್ಗೆ ಹಾಗೂ ಸಂಜೆ ವಾಕಿಂಗ್, ಜಾಗಿಂಗ್ ಮಾಡಲು ಧಾವಿಸೋದು ಪಾರ್ಕ್ಗಳಿಗೆ ಹೆಚ್ಚು. ಇಂತಹ ಪಾರ್ಕ್ಗಳಲ್ಲೇ ಓಪನ್ ಜಿಮ್ ವ್ಯವಸ್ಥೆ ಮಾಡಿದರೆ ಸಾರ್ವಜನಿಕರಿಗೆ ಹೆಚ್ಚಿನ ಪ್ರಯೋಜನವಾಗುತ್ತಲ್ವಾ? ಇದನ್ನು ಮನಗಂಡ ಸಂಸದರು ಶಾಂತಿನಗರದ ಪರಮಹಂಸ ಯೋಗಾನಂದ ಪಾರ್ಕ್ನಲ್ಲಿ ಓಪನ್ ಜಿಮ್ ಸಲಕರಣೆಗಳ ಜೋಡಣಾ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಜೋಗುಪಾಳ್ಯದ ಗುಂಡಪ್ಪ ಪಾರ್ಕ್ ಬಳಿಯೂ ಪ್ರಶಾಂತವಾದ ಯೋಗ ಕೇಂದ್ರ ನಿರ್ಮಾಣವಾಗಿದೆ.
ಯಾರು ಈ ಸ್ಥಳವನ್ನು ಕೊಟ್ಟರೋ ಅವ್ರನ್ನ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಮಹಿಳೆಯರು ತುಂಬ ಹೃದಯದಿಂದ ಅವರಿಗೆ ಬ್ಲೆಸ್ಸಿಂಗ್ ಇದ್ದೇ ಇರುತ್ತೆ. ಅವರಿಗೆ ಅಷ್ಟು ಖುಷಿ ಆಗ್ತಾ ಇದೆ.
ಹಾಗೆ ಒಳಾಂಗಣ ಬ್ಯಾಡ್ಮಿಂಟನ್ ಕೋರ್ಟ್ ಸೇರಿದಂತೆ ಟಾಯ್ಲೆಟ್ ಕಾಮಗಾರಿಯು ಪ್ರಗತಿಯಲ್ಲಿದೆ. ಸ್ವಚ್ಛತೆಯೇ ಆರೋಗ್ಯವಂತ ಸಮಾಜದ ಕನ್ನಡಿ. ಈ ನಿಟ್ಟಿನಲ್ಲಿ ಕ್ಷೇತ್ರವನ್ನು ಸ್ವಚ್ಛ ಮತ್ತು ನೈರ್ಮಲೀಕರಣಗೊಳಿಸಲು ಸಂಸದ PC Mohan ಕೈಗೊಂಡ ಕಾರ್ಯವೇ ಸಾರ್ವಜನಿಕ ಶೌಚಾಲಯಗಳ ಸ್ಥಾಪನೆ. ಹೌದು, ಪ್ರಕಾಶ್ ನಗರದಲ್ಲಿ ಜನದಟ್ಟಣೆಯ ಪ್ರದೇಶದಲ್ಲಿ ತಮ್ಮ ನಿಧಿಯಿಂದ ಪಬ್ಲಿಕ್ ಟಾಯ್ಲೆಟ್ಗಳ ನಿರ್ಮಾಣ ಮಾಡಿಸಿದ್ದಾರೆ. ವಾಣಿವಿಲಾಸ ಆಸ್ಪತ್ರೆಯ ಬಳಿ ರೋಗಿಗಳ ಅನುಕೂಲಕ್ಕಾಗಿ ಸಾರ್ವಜನಿಕ ಶೌಚಾಲಯಗಳ ಸ್ಥಾಪನೆಗೆ ಮುನ್ನುಡಿ ಬರೆದಿದ್ದಾರೆ. Bengaluru Central ಕ್ಷೇತ್ರದ ಪ್ರಮುಖ ಪ್ರದೇಶಗಳಾದ ರಾಜಾಜಿನಗರ, ಶಿವಾಜಿನಗರ, ಚಾಮರಾಜಪೇಟೆ, ಮಹದೇವಪುರಗಳ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಅಗತ್ಯವಿದೆಯೋ, ಸಾರ್ವಜನಿಕರ ದಟ್ಟಣೆ ಹೆಚ್ಚಿದೆಯೋ ಅಲ್ಲೆಲ್ಲ ಪಬ್ಲಿಕ್ ಟಾಯ್ಲೆಟ್ಗಳ ಸ್ಥಾಪನೆಗೆ ಸಂಸದ PC Mohan ಅನುದಾನ ಮಂಜೂರು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಸಾರ್ವಜನಿಕರ ಸುರಕ್ಷತೆ ಹಾಗೂ ಭದ್ರತೆಯ ಜವಾಬ್ದಾರಿ ಹೆಚ್ಚು. ಜನರಿಗೆ ಸುರಕ್ಷತೆ ಒದಗಿಸುವ ನಿಟ್ಟಿನಲ್ಲಿ Bengaluru Central ಲೋಕಸಭಾ ಕ್ಷೇತ್ರದ ಸಂಸದ PC Mohan ತಮ್ಮ ಕ್ಷೇತ್ರದ ಹಲವು ಕಡೆ ಸಿಸಿಟಿವಿ ಅಳವಡಿಸಿದ್ದಾರೆ. ಬೆಂಗಳೂರು ಲೋಕಸಭಾ ಕ್ಷೇತ್ರದ ಹೆಚ್ಚಿನ ಜನದಟ್ಟಣೆ ಪ್ರದೇಶಗಳಾದಂಥ Kadugodi, Cubbon Park surroundings, Sampangi Ramanagara, Banaswadi, Indiranagar, ಶಿವಾಜಿನಗರದ ವ್ಯಾಪ್ತಿಗಳಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಒಳಗೊಂಡ ಸಿಸಿಟಿವಿಗಳನ್ನು ಅಳವಡಿಸಲಾಗುತ್ತಿದ್ದು, ಈ ಮೂಲಕ ಅಪರಾಧ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿ ಸಾರ್ವಜನಿಕರ ಬದುಕಿಗೆ ಸೂಕ್ತ ರಕ್ಷಣೆ ಒದಗಿಸುತ್ತಿದ್ದಾರೆ ಸಂಸದ PC Mohan ರವರು. ಫಿರ್ಸೆ ಮೋದಿ, ಮತ್ತೊಮ್ಮೆ PC Mohan.